ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ I Jagadamba ಮದಂಬ ಕದಂಬ ವನಪ್ರಿಯವಾಸಿ ಹಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭಗಂಜಿನಿ ಕೈಟಭಗಂಜಿನಿ ಹಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಈ ರೀತಿಯಾಗಿ ಆ ದೇವಾನುದೇವತೆಗಳೆಲ್ಲ ಆಕಾಶಮಾರ್ಗದಿಂದ ಕೆಳಗೆ ಬಂದು ತಾಯಿಗೆ ಅನೇಕ ನಾಮದಿಂದ ಸ್ತುತಿಯನ್ನು ಮಾಡಕ್ಕೆ ಹತ್ತಿದ್ರು. ಜಯ ಕಲ್ಯಾಣಿ, ಜಯ ಸುಭವಾನಿ, ತಾಯಿ ಶಾಂತಳಾಗು ಶಾಂತಳಾಗು, ಎಲ್ಲ ದುಷ್ಟ ರಾಕ್ಷಸರನ್ನು ನೀನು ಸಂಹರಿಸಿದ ತಾಯಿ, ಎಲ್ಲರೊಳಗೆ ನೀನು ಅದಿಯ, ನೀನು ಪಂಚಭೂತಗಳು ನೀನೇ, ಈ ಭೂಮಿನೂ ನೀನೇ, ಆಕಾಶನೂ ನೀನೇ, ಗಾಳಿಯೂ ನೀನೇ, ಎಲ್ಲದರಲ್ಲಿ ನೀನಿದೀಯ. ಪಂಚ ಇಂದ್ರಿಯಗಳು ನೀನೇ, ಕಣ್ಣು ನೀನೇ, ಕಿವಿನೂ ನೀನೇ, ಮೂಗು ನೀನೇ, ಎಲ್ಲವೂ ಪಂಚೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳಲ್ಲಿ ಎಲ್ಲ ಇದೆಯಾ ತಾಯಿ ನೀನು. ನಿನ್ನ ಹೊರತು ಈ ಜಗತ್ತು ಇಲ್ಲ. ಈ ಜಗತ್ತಿನೊಳಗೆ ನೀನು ಸರ್ವಶಕ್ತಿ, ಸರ್ವಶಕ್ತಿ, ಎಲ್ಲರಿಗೂ ನೀನು ಮಹಾಮಾತೆ. ನೀನು ನಮ್ಮನ್ನ ಸಲುಬೇಕು ತಾಯಿ, ಮಕ್ಕಳಾಗಿರ್ತಕ್ಕಂಥವ್ರನ್ನ ಸಲುವಂಥದ್ದು ನಿನ್ನ ಕರ್ತವ್ಯ ತಾಯಿ. ದಯವಿಟ್ಟು ನೀನು ಶಾಂತಳಾಗು ಶಾಂತಳಾಗು ಅಂತಂದು ಅನೇಕ ನಾಮದಿಂದ ಆ ದೇವಿಯನ್ನ ದೇವಾನುದೇವತೆಗಳೆಲ್ಲ ಸ್ತುತಿಯನ್ನು ಮಾಡಲಿಕ್ಕೆ ಹತ್ತಿದ್ರು ಅನೇಕ ನಾಮದಿಂದ. ಆದರೂ ಕೂಡ ಆ ದೇವಿಗೆ, ಯಾಕಂದ್ರೆ ಮಹಿಷಾಸುರನ ಒಂದು ಸಂಹಾರ ಮಾಡಬೇಕಂತಂದ್ರೆ ಅವಳ ಅವತಾರ ಕಾಳಿ ರೂಪ. ಮೊದಲ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡ್ಬೇಕಂತಂದ್ರೆ ಅವಳಿಗೆ ಆ ಕಾಳಿ ರೂಪ ಇದ್ದಿದ್ದಿಲ್ಲ. ಆದರೆ ದುಷ್ಟ ಮಹಿಷಾಸುರನ ಸಂಹಾರ ಮಾಡುವಾಗ ಭಯಂಕರ ಕೋಪದಿಂದ ಕಾಳಿ ರೂಪಕ್ಕೆ ಆ ತಾಯಿ ಕಾಳಿ ರೂಪ ಒದಗಿತ್ತು ಅವಳಿಗೆ. ಹೀಗೆ ಅನೇಕ ನಾಮದಿಂದ ಎಲ್ಲಾ ದೇವಾದೇವರು ಕೂಡ ಎಲ್ಲದರಲ್ಲಿ ನೀ ಇದೆಯಾ ತಾಯಿ. ಎಂಬತ್ನಾಲ್ಕು ಜೀವರಾಶಿಗಳು ನೀನುವೇ, ಎಂಬತ್ನಾಲ್ಕು ಜೀವರಾಶಿಗಳು ನೀನೇ ಆಗಿದೀಯ. ನಿನ್ನನ್ನು ಹೊರತು ಯಾವುದು ಈ ಜಗತ್ತಿನೊಳಗೆ ನಿನ್ನನ್ನು ಬಿಟ್ಟು ಯಾವುದೂ ಇಲ್ಲ ತಾಯಿ. ದಯವಿಟ್ಟು ಶಾಂತಳಾಗು ಶಾಂತಳಾಗು. ನೀನು ಶಾಂತ ಆಗಲಿಲ್ಲ ಅಂತಂದ್ರೆ ಈ ಮೂರು ಲೋಕ ಉಳಿಯಂಗಿಲ್ಲ, ಉಳಿಯಂಗಿಲ್ಲ. ನಿನ್ನ ಕೋಪದ ಜ್ವಾಲೆ ಈ ಮೂರು ಲೋಕವನ್ನು ಸುಡ್ತದೆ. ದಯವಿಟ್ಟು ಶಾಂತಳಾಗು ತಾಯಿ, ಶಾಂತಳಾಗ ಅಂತಂದು ಆ ಭದ್ರಕಾಳಿಯನ್ನ ಎಲ್ಲಾ ದೇವಾನು ದೇವತೆಗಳು ಶಾಂತಿಯನ್ನ ಮಾಡ್ತಿದ್ರು ಮಾಡ್ತಿದ್ರು. ಮುಂದೆ ಏನಾಗ್ತದೆ, ವಾಚಕರು ವಾಚಕ ಮಾಡ್ತಾರೆ. ಅದರ ನಂತರ ನಾವು ಪುರ ಪುರಾಣವನ್ನ ಆಲಿಸುವ. ಶಿವ ಸಾಮದೇವ ಪಾರ್ವತಿ ಶಿವ ಹರ ಹರ ಮಹಾದೇವ.